ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಲೂಕ ಸುವಾರ್ತ 21ನೇ ಅಧ್ಯಾಯ 27ರ ವಚನ. ಆಕಾಶದಲ್ಲಿ ಶಕ್ತಿಗಳು ಕದಲುವವು, ಮನುಷ್ಯರಿಗೆ ಭಯ ಹಿಡಿದವರಾಗಿ ಲೋಕಕ್ಕೆ ಏನು ಬರುವುದೋ ಎಂದು ಎದುರು ನೋಡುತ್ತಾ ಪ್ರಾಣ ಹೋದವಂತಾಗ ಮನುಷ್ಯಕುಮಾರನು ಬಲದಿಂದಲೂ ಬಹು ಮಹಿಮೆಯಿಂದಲೂ ಮೇಘದಲ್ಲಿ ಬರುವನು. ಯೇಸು ಕ್ರಿಸ್ತನು ತಿರುಗಿ ಬರ್ತಾನೆ. ಯೇಸು ಕ್ರಿಸ್ತನು ತಿರುಗಿ ಬರುವುದರ ತನಕ ನಾವು ಯುದ್ಧಗಳು ಮಾಡಬೇಕು, ಹೋರಾಟಗಳು ಹೋರಾಡಬೇಕು. ಏಕೆಂದರೆ ದೇವರ ರಾಜ್ಯವು ಸಮೀಪವಾಗಿದೆ. ದೇವರು ನಮಗೆ ಅದ್ಭುತ ಕಾರ್ಯಗಳು ಹೇಳ್ತಾ ಇದ್ದಾನೆ, ಆಶ್ಚರ್ಯ ಕಾರ್ಯಗಳು ತೋರಿಸ್ತಾ ಇದ್ದಾನೆ. ಸೇವೆ ಎಷ್ಟೋ ವಿಸ್ತಾರವಾಗಿದೆ. ಜೊತೆ ಕೆಲಸದವರು ಬೇಕು, ಸಹೋದರರು ಬೇಕು. ನಾವೆಲ್ಲರೂ ದೇವರನ್ನ ಸ್ತುತಿ ಮಾಡ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಮಹಿಮೆ ಪಡಿಸ್ತಾ ಇದ್ದೀವಿ. ನಮ್ಮೆಲ್ಲರಿಗೆ ಆನಂದವು, ಸಮಾಧಾನವು, ಸಂತೋಷವೂ ಇದೆ. ಆಕಾಶ ಮಂಡಲ ದುರಾತ್ಮ ಸೈನ್ಯಗಳು ಹೋರಾಡುತ್ತಾ ಇದ್ದಾವೆ. ಈ ಆಕಾಶ ಮಂಡಲದಲ್ಲಿ ಸೈನ್ಯಗಳು, ಸೇನೆಗಳು ನಮ್ಮ ಮೇಲೆ ಯುದ್ಧ ಮಾಡ್ತಾ ಇದೆ. ದುರಾತ್ಮ ಸೇನೆಗಳು. ಸೇನಾ ಅಂದರೆ ಒಂದಲ್ರಿ, 1 ಕೋಟಿ, 2 ಕೋಟಿ, 3 ಕೋಟಿ ಅಂದರೆ ಒಬ್ಬೊಬ್ಬರ ಮೇಲೆ 5,000 ದೆವ್ವಗಳು ಅಟ್ಯಾಕ್ ಮಾಡ್ತವೆ. ಇಂಥ ಯುದ್ಧ ಮಾಡ್ತಾ ಇದ್ದಾಗ ದೇವರ ರಾಜ್ಯವನ್ನು ಸ್ವತಂತ್ರಿಸಬೇಕಂದ್ರೆ ಶತ್ರು ಬಲ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದೀನಿ ಅಂತಂದು ಯೇಸು ಕ್ರಿಸ್ತರು ಹೇಳಿದ್ದಾರೆ. ಶತ್ರು ಬಲದ ಮೇಲೆ ನಿನಗೆ ಅಧಿಕಾರ ಅಂದರೆ ನೀನು ಜಯಿಸುವುದಕ್ಕೆ ನಿನ್ನ ಮನಸ್ಸಿನಲ್ಲಿ ನೀನು ಅಂದುಕೊಂಡ್ರೆ ಜಯಿಸಬೇಕು ಅಂತ ನನ್ನ ಮೇಲೆ ಭಾರವನ್ನು ಹಾಕು, ನಿನ್ನ ಚಿಂತೆ ಭಾರ ನನ್ನ ಮೇಲೆ ಹಾಕು. ಈಗ ನೀನು ಗೆಲ್ಲುವುದಕ್ಕೆ ನಾನು ಅಧಿಕಾರ ಕೊಡ್ತೀನಿ, ನನ್ನ ದೂತರು ಕಳಿಸ್ತೀನಿ, ನೀನು ಗೆಲ್ತೀಯ. ಯುದ್ಧ ಮಾಡೋಣ, ಹೋರಾಡೋಣ, ಯುದ್ಧದಲ್ಲಿ ಗೆಲ್ಲೋಣ. ದೇವರ ಸನ್ನಿಧಿ ಸಿಂಹಾಸನದ ಮೇಲೆ ಈಗ ಮನುಷ್ಯರ ಮೇಲೆ ಯುದ್ಧ ಮಾಡುವ ಸೈತಾನು ಸೇನೆಗಳು ಕಟ್ಟುಗಳಿಂದ ಗೆಲ್ಲಬೇಕು. ನಾವು ಯುದ್ಧ ಮಾಡಬೇಕು. ಆಕಾಶ ಮಂಡಲ ದುರಾತ್ಮ ಸೈನ್ಯಗಳ ಮೇಲೆ ಹೋರಾಟ ಮಾಡಬೇಕು. ಸೂರ್ಯ, ಚಂದ್ರ, ನಕ್ಷತ್ರಗಳು ಸೂಚನೆಗಳು ತರುವವು. ಭೂಮಿ ಮೇಲೆ, ಸಮುದ್ರ ಮೇಲೆ ಘೋಷ ನಿಮಿತ್ತ ಜನಗಳಿಂದ ದಿಕ್ತೋಚದೆ ಸಂಕಟವು.
ಯುದ್ಧಗಳು ನಡೀತವೆ. ಎಲ್ಲಿ ಬಾಂಬು ಸ್ಫೋಟ ಆಗುತ್ತೋ ನಮಗೆ ಗೊತ್ತಿಲ್ಲ. ಭಯ ಮನುಷ್ಯರಿಗೆ, ದಿಕ್ತೋಚದೆ ಸಂಕಟವೂ ಉಂಟಾಗುತ್ತೆ. ನಮ್ಮ ವ್ಯಕ್ತಿತ್ವವು ಜೀವಿತದಲ್ಲಿ ಇತರ ಮನುಷ್ಯರ ವ್ಯವಹಾರದಲ್ಲಿ ಯುದ್ಧ ಮಾಡ್ತೀವಿ. ಯುದ್ಧ ಮಾಡೋದು ನಮ್ಮ ಕುಟುಂಬ ರಕ್ಷಣೆಗಾಗಿ, ನಮ್ಮ ಬಿಸ್ನೆಸ್ಗಾಗಿ ನಾವು ಯುದ್ಧ ಮಾಡ್ತಾ ಇದ್ದೀವಿ. ಯುದ್ಧ ಮಾಡೋಕ್ಕೆ ನಮ್ಮನ್ನು ಸಿದ್ಧ ಮಾಡಿದ್ದಾನೆ. ಯುದ್ಧ ಮಾಡಬೇಕು. ಯುದ್ಧದಿಂದ ನಾವು ಗೆಲ್ಲಬೇಕು. ಯುದ್ಧಕ್ಕೆ ನಾವು ಸಿದ್ಧರಾಗಬೇಕು. ತಲೆ ಎತ್ತಿರಿ, ನಿಮ್ಮನ್ನು ಬಿಡುಗಡೆ ಸಮೀಪವಾಗಿದೆ. ದೇವರ ರಾಜ್ಯವು ಸಮೀಪವಾಗಿದೆ. ನಿಮ್ಮ ತಲೆ ಎತ್ತಿರಿ, ನಿಮಗೆ ಬಿಡುಗಡೆ ಇದೆ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಭೂಮಿ ಆಕಾಶಗಳು ಅಳಿದು ಹೋಗುವು, ನನ್ನ ಮಾತುಗಳು ಅಳಿದು ಹೋಗುವುದಿಲ್ಲ. ಭೂಮಿ ಆಕಾಶ ಒಂದು ವೇಳೆ ಅಳಿದು ಹೋಗುತ್ತವೇನೋ, ನನ್ನ ಮಾತು ಅಳಿದು ಹೋಗುವುದಿಲ್ಲ. ಜೆಫನ್ಯ ಗ್ರಂಥ 2ನೇ ಅಧ್ಯಾಯ 1ನೇ ವಚನ. ನಾಚಿಕೆಗೆಡ ಜನಾಂಗವೇ, ದುಷ್ಟರ ತೀರ್ಪುದೊಳಗೆ ಯೆಹೋವನ ಉಗ್ರ ರೂಪವನ್ನು ಕಂಡುಬರುವುದು ಮುಂಚೆ, ಯೆಹೋವನ ಸಿಟ್ಟನ್ನು ದಿನ ದಿನವೂ ನಿಮ್ಮನ್ನು ಮುಟ್ಟುವುದಕ್ಕೆ ಮೊದಲೇ, ಯೆಹೋವ ಸಿಟ್ಟು ನಮ್ಮ ಮೇಲೆ ಬರೋಕ್ಕಿಂತ ಮೊದಲೇ, ಜನಾಂಗದ ಮೇಲೆ ತೀರ್ಪು ಬರುವುದಕ್ಕೆ ಮೊದಲೇ, ಯೆಹೋವ ಉಗ್ರ ರೂಪವು ನಮ್ಮ ಮೇಲೆ ಬರುವುದಕ್ಕೆ ಮೊದಲೇ ನಾಚಿಕೆಗೆಟ್ಟ ಜನಾಂಗವೇ ಅಂತ ಹೇಳ್ತಾ ಇದ್ದಾನೆ. ನಾಚಿಕೆಗೆಟ್ಟ ಜನಾಂಗವೇ, ದೇವರ ಕೋಪವು ನಿಮ್ಮ ಮೇಲೆ ಬರುವುದಕ್ಕೆ ಮುಂಚೆ ನೀವು ಸಿದ್ಧರಾಗಿರ್ರಿ, ಸಿದ್ಧಪಡ್ರಿ. ಯೆಹೋವನು ನಿಯಮಕ್ಕೆ ಲೋಕದಲ್ಲಿ ದೀನರನ್ನು ಯೆಹೋವನು ಆಶ್ರಯಿಸಿರಿ, ಸಧರ್ಮವನ್ನು ಅಭ್ಯಸಿಸಿರಿ, ಸಧರ್ಮವನ್ನು ಅಭ್ಯಸಿಸಿರಿ, ಧನ್ಯವಾದವನ್ನು ಹೇಳ್ರಿ. ಏಕೆ ಗೊತ್ತಾ? ಯೆಹೋವನ ನಿಯಮಕ್ಕೆ ಕೈಕೊಂಡು ಲೋಕದಲ್ಲಿ ದೀನರೆಲ್ಲ ಯೆಹೋವವನ್ನು ಆಶ್ರಯಿಸಿರಿ, ಯೇಸು ಕ್ರಿಸ್ತನನ್ನು ಆಶ್ರಯಿಸಿರಿ, ಯುದ್ಧ ಮಾಡ್ರಿ, ದೇವರ ಸನ್ನಿಧಿಯಲ್ಲಿ ಅಭಿವೃದ್ಧಿಗೊಳ್ರಿ. ಗಾಜ ನಿರ್ಜನವಾಗುವುದು, ಅಷ್ಟಲೋನು ಹಾಳಾಗುವುದು, ಎಕ್ರೋನು ನಿರ್ಮಲವಾಗುವುದು, ಅಫೋದನು ಮಧ್ಯದಲ್ಲಿ ಓಡಿಬಿಡುವನು. ಎಕ್ರೋನು ನಿರ್ಮಲವಾಗುತ್ತೆ.
ಇದಕ್ಕೆ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ದೇವರ ಕೋಪ ನಮ್ಮ ಮೇಲೆ ಬರುವುದಕ್ಕೆ ಮುಂಚೆ ನಾವು ದೇವರಿಗೆ ಸಪೋರ್ಟ್ ಮಾಡಿದರೆ, ದೇವರನ್ನ ಸ್ತುತಿಸಿದರೆ, ದೇವರನ್ನ ಆರಾಧಿಸಿದರೆ ನಾವು ಯುದ್ಧಕ್ಕೆ ಸಿದ್ಧರಾಗ್ತೀವಿ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದನ್ನು ಆಶ್ರಯಿಸ್ಕೊಳ್ತೀವಿ. ಎಫೆಸಿ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನ, ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನು ಇಟ್ಟಿದ್ದಾರೆ. ಅಪರಾಧಗಳಿಂದ ದೆಸೆಗಳಿಂದ ಸತ್ತವರಾಗಿದ್ದಾಗ ನಮ್ಮನ್ನು ಕ್ರಿಸ್ತನೊಂದಿಗೆ ಬ್ರತಿಕಿಸಿದನು. ಕೃಪೆಯಿಂದಲೇ ನೀವು ರಕ್ಷಣೆ ಹೊಂದಿದ್ದೀರ. ನಂಬಿಕೆಯಿಂದಲೇ ಕೃಪೆ, ನಿಮಗೆ ರಕ್ಷಣೆ ಸಿಗುತ್ತದೆ. ನಿಮಗೆ ರಕ್ಷಣೆ. ಯುದ್ಧ ಮಾಡೋಣ, ಹೋರಾಡೋಣ, ಯುದ್ಧದಲ್ಲಿ ಗೆಲ್ಲಬೇಕು. ದೇವರ ಸನ್ನಿಧಿ ಸಿಂಹಾಸನ, ದೇವರ ಸನ್ನಿಧಿಗೆ ಹೋಗಿ ಅವರ ಪಾದಗಳನ್ನು ಹಿಡ್ಕೊಂಡು ದೇವರನ್ನ ಸ್ತುತಿಸಿ, ದೇವರನ್ನ ಆರಾಧಿಸಿ, ದೇವರನ್ನ ಘನಪಡಿಸಿ, ದೇವರನ್ನ ಮಹಿಂಪಡಿಸಿ. ಆಕಾಶ ಶಕ್ತಿಗಳು ಕದಲ್ತವಂತೆ. ಮನುಷ್ಯರು ಭಯದಿಂದ ಲೋಕಕ್ಕೆ ಏನು ಬರುವುದೋ ಅಂತ ಎದುರು ನೋಡ್ತಾರಂತೆ. ಯೇಸು ಕ್ರಿಸ್ತು ಬರ್ತಾ ಇದ್ದಾನೆ. ಯೇಸು ಕ್ರಿಸ್ತು ನಮಗೋಸ್ಕರ ಮತ್ತೆ ಬರ್ತಾ ಇದ್ದಾನೆ. ಬಂದಾಗ ನಾವು ಸಿದ್ಧರಾಗಿರಬೇಕು. ಆತ್ಮಗಳ ರಕ್ಷಣೆಗೋಸ್ಕರ ನಾವು ಸಿದ್ಧ ಮಾಡಬೇಕು. ನಾವು ಹೋರಾಡುತ್ತಿರುವುದು ದುರಾತ್ಮ ಶಕ್ತಿಗಳಿಂದ, ಲೋಕನಾಥನಿಂದ. ಶತ್ರು ಬಲವೆಲ್ಲದ ಮೇಲೆ ನಿಮಗೆ ಜಯವನ್ನು ಅನುಗ್ರಹಿಸಿದ್ದಾನೆ, ಜಯ ಜೀವಿತವನ್ನು ಕೊಟ್ಟಿದ್ದಾನೆ, ಕೃಪೆ ಕೊಟ್ಟಿದ್ದಾನೆ, ಕನಿಕರ ತೋರಿಸಿದ್ದಾನೆ. ದೇವರ ಸನ್ನಿಧಿಗೆ ಹೋಗೋಣ, ದೇವರನ್ನ ಪ್ರಾರ್ಥಿಸೋಣ, ದೇವರನ್ನು ಬೇಡ್ಕೊಳ್ಳೋಣ, ದೇವರ ಶಕ್ತಿಯನ್ನು ಹೊಂದ್ಕೊಳ್ಳೋಣ. ದೇವರಿಗೆ ಮಹಿಮೆ, ಘನತೆ, ಪ್ರಭಾವ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್.